ನಾವು ನಮ್ಮೂರಿಗೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಯಾವ ಊರಂತ ಕೇಳ್ತಾ ಇದ್ದೀರಾ? ಬೊಪ್ಲಾಪುರ ಅಂತ, ಕೂಡ್ಲಿಗಿ ಹತ್ರ ಬೊಪ್ಲಾಪುರ. ಇವಾಗ ದುರ್ಗಮ್ಮನ ಜಾತ್ರೆ ಇತ್ತು. ತುಂಬ ಅಂದರೆ 13 ವರ್ಷ ಆಗಿತ್ತು. ನಮ್ಮದು ಮದುವೆ ಆದ ವರ್ಷ ಇತ್ತಲ್ವ, ಆ ವರ್ಷ ಆಗಿದ್ದದು ಹಬ್ಬ. ಮತ್ತು ನೆಕ್ಸ್ಟ್ ಈ ವರ್ಷನೇ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ನೋಡಿ. ಮಕ್ಕಳು ಅಲ್ಲೇ ಬೇಗನೆ ಹೋಗಿದ್ರು. ಶನಿವಾರ ಸ್ಕೂಲ್ ರಜೆ ಇತ್ತಲ್ವ, ಸೊ ಅವಾಗೇ ಹೋಗಿದ್ರು. ನಾವು ಮತ್ತೆ ಹಿಂದೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಲೇಟಾಗಿ ಹೋದ್ವಿ.
ಜಾತ್ರೆ.
ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಸಖತ್ತಾಗಿತ್ತು.
ನಮ್ಮೂರ್ ಜಾತ್ರೆ,
ಊರು ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿತ್ತು. ಎಷ್ಟೊಂದು ಜನ ಬಂದಿದ್ರು ಅಂತಂದರೆ ಅಷ್ಟೊಂದು ಜನ. ಹಳ್ಳೀಲಿ ಕೇಳಬೇಕಾ, ಎಷ್ಟು ಚೆನ್ನಾಗಿ ಹಬ್ಬ ಎಲ್ಲ ಮಾಡ್ತಾರೆ. ಅದು ಹೆಣ್ದೇವ್ರ ಜಾತ್ರೆ ಅಂತಂದರೆ ಮನೆ ಮಕ್ಕಳನ್ನೆಲ್ಲ ಕರೆಸಿ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ.
ನಮ್ಮೂರ್ ಜಾತ್ರೆಗೆ ಹೊಂಟಿವಿ ನೋಡ್ರಿ, ಬೊಪ್ಲಾಪುರ ಜಾತ್ರೆ.
ಅಂದರೆ ಹೆಣ್ದೇವ್ರ ಜಾತ್ರೆ ಅಂದರೆ ಆಲ್ಮೋಸ್ಟು ಕುರಿ ಕಡಿಯೋದಿರುತ್ತಲ್ವ ಜಾಸ್ತಿ, ಅದೇನೆ. ಬಟ್ ನಾವು ಹೋಳಿಗೆ ಮಾಡಿದ್ವಿ, ನಾವು ತಿನ್ನಲ್ಲಲ್ವಾ, ಐನರಲ್ವಾ, ಸೊ ಆ ಥರ ಎಲ್ಲ ತಿನ್ನಲ್ಲ. ಬಂದು ಎಂಟ್ರಿ ಕೊಟ್ವಿ ಮನೆಗೆ. ಬಂದು ಕೈಕಾಲು ತೊಳ್ಕೊಂಡು ಒಳಗೆ ಹೋದ್ವಿ. ಚೆನ್ನಾಗಿತ್ತು ಹಬ್ಬ ಮಾತ್ರ, ಭಾಳ ಚೆನ್ನಾಗಿತ್ತು. ಒಂದೊಂದು ಅಂದರೆ ಹಳ್ಳಿ ಕಡೆ ಹಬ್ಬ ಅಂದರೆ ಪದ್ಧತಿ ಪ್ರಕಾರನೇ ಎಲ್ಲನೂ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಮಾತ್ರ, ಸಖತ್ತಾಗಿತ್ತು. ಅದು ಬೇರೆ ನನಗೆ ಭಾಳ ಅಂದರೆ ಭಾಳ ಇಷ್ಟವಾದ ದೇವರು ಅಂತಲೇ ಹೇಳ್ತೀನಿ ಈ ದುರ್ಗಮ್ಮ.
11 ಗಂಟೆ
ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು.
ದುರ್ಗಮ್ಮ ದೇವಿಗೆ ಹೊಳೆ ಹೊಡಿತಾರೆ. ಅದಕ್ಕೆ ನೋಡಕ್ ಹೊಂಟೀವಿ.
ಒಂದು ತಾಯಿ ಥರ ನನ್ನ ಮನಸ್ಸಲ್ಲಿ ಏನೇ ಇದ್ರೂ ನಾನು ಹೇಳ್ಕೊಳ್ತೀನಿ, ದೇವ್ರ ಹತ್ರ ಹೇಳ್ಕೊತೀನಿ.
ನೋಡ್ರಿ, ವಿಡಿಯೋ ಮಾಡಿಲ್ಲ.
ಫ್ರೆಂಡ್ ಹತ್ರ ಯಾವ ಥರ ಮಾತಾಡ್ತಿರ್ತೀವೋ ಆ ಥರ ನಾನು ಆ ದೇವ್ರ ಹತ್ರ ಮಾತಾಡ್ತೀನಿ.
ಲೈಟಿಂಗ್ಸ್ ಚೆನ್ನಾಗದಾವಲ್ಲ.
ಅದೇ ನಂಗೆ ಖುಷಿ. ದೇವ್ರ ಹತ್ರ ಆ ಥರ ಮಾತಾಡೋಕ್ಕೆ ಒಂದು ಖುಷಿ ನನಗೆ.
ಈ ಕಡೆ ಓಣಿನೂ ಲೈಟಿಂಗ್ಸು, ಎಲ್ಲ ಓಣಿನೂ ಲೈಟಿಂಗ್ಸ್, ಜಗ್ಗ ನಾಯಿ ಹಿಂಗ್ ಲೈಟಿಂಗ್, ಹಿಂಗ್ ಲೈಟಿಂಗ್,
ದೇವರೇ ಈ ಥರ ಮಾಡಪ್ಪ, ದೇವರೇ ಆ ಥರಪ್ಪ ಅಂತ ನಾನು ಅದು ಬೇಡ್ಕೊಳ್ಳಲ್ಲ. ಅಮ್ಮ ಹಿಂಗೆ ಮಾ, ನನಗೆ ಹಿಂಗಾಗಿದೆ, ಹಿಂಗೆ ಮಾಡ್ತೀಯೋ ಇಲ್ಲೋ, ಹಿಂಗೆ ಮಾ ಅಂತ ಈ ಥರ ಏನಾದರೂ ನಾನು ಮನಸ್ಸಲ್ಲಿ ಫ್ರೆಂಡ್ಲಿಯಾಗಿ ನಾನು ಕೇಳಿದರೆ ಅಂತಂದರೆ ಅಮ್ಮ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ.
ಲೈಟಿಂಗ್ ನೋಡ್ರಿ. ದುರ್ಗಮ್ಮ ಮಸ್ತ್ ಐತ್ ಹಬ್ಬ.
ಹಂಗಾಗಿ ನನಗೆ ಈ ದೇವ್ರಂದರೆ ಭಾಳ ಅಂದರೆ ಭಾಳ ಇಷ್ಟ.
ಶಿವನೇ
ನನ್ಗನ್ಸ್ದಂಗೆ ನಾನು ಏನಾದರೂ ನಂದು ಈಡೇರಿಸಿದ್ರೆ, ನಾನು ಅಂದ್ಕೊಂಡಿದ್ದು ಈಡೇರಿದ್ರೆ ನಿನಗೆ 101 ತೆಂಗಿನಕಾಯಿ ಹೊಡಿತೀನಿ, ಹಾಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡಿದ್ದೆ ನಿಜ. ಬಟ್ 101 ತೆಂಗಿನಕಾಯಿ ಹೊಡೆದ್ರೆ ಇವಾಗ ದೇವ್ರಿಗೂ ಆದಂಗೆ ಆಗಲ್ಲ, ನಮಗೂ ಆಗಲ್ಲ ಅಂತೇಳಿ ನಾನು ಬೇರೆ ಥರ ಒಂದು ಕಾಣಿಕೆನ ನೀಡಿದೆ. ಅದು ಹೇಳ್ಕೊಳ್ಳೋಂಗೆ ಏನೋ ಅಂತ ಅಲ್ಲ, ಆದರೆ ಇದು ಬೆಳ್ಳಿ ಮಖನ ನಾನು ಇದು ನೀಡಿದೆ. ಮುಂದಿನ ವರ್ಷ ಅನ್ನೋಷ್ಟಿಗೆ ತಾಯಿ ಕರುಣಿಸಿದ್ರೆ ಜಾಸ್ತಿ ಕೊಡೋಂಗೆ ಮಾಡಮ್ಮ ತಾಯಿ ಅಂತ ನಾನು ಕೇಳ್ಕೊತೀನಿ.
ಅಲ್ಲಿ ಪಟಾಕಿ ಹಚ್ಚಕತ್ತಾರ ಬಾಪ ಸಂಜಿಕೆ ಹಂಗೆ ಏನ್ ಅನ್ಕಂಡಿ, ಅದಕ್ಕೆ ಹಿಂದಕ್ಕೆ ಇರೋದು.
ತುಂಬ ಚೆನ್ನಾಗಿತ್ತು. ನೋಡ್ತಿರ್ಬೋದು ಎಷ್ಟು ಪಟಾಕಿ ಹೊಡಿತಾ ಇದ್ರು ಅಂತಂದರೆ, ಇಲ್ಲಿ ಎಷ್ಟೊತ್ತು ನಾವು ಪಟಾಕಿ ಹೊಡಿತಾರೆ ಹೊಡಿತಾರೆ ಅಂತ ಎಷ್ಟೊತ್ತು ನಿಂತ್ಕೊಂಡಿದ್ದೀವಿ.
ಬಾ ಹಿಂದಕ್ ಬಾ.
ಬಟ್ ಅಲ್ಲಿ ಪಟಾಕಿನೇ ಹೊಡಿಲಿಲ್ಲ. ಯಾಕೋ ಜಾಗ ಸರಿ ಹೋಗ್ಲಿಲ್ಲ ಏನೋ ಅಂತೇಳಿ ಕಲ್ಲು ಅಡ್ಡಿಟ್ಟು ಅದಿಟ್ಟು ಇದಿಟ್ಟು ಮಾಡಿ ಮತ್ತೆ ಎತ್ಕೊಂಡು ಬೇರೆ ಕಡೆ ಹೋದರು. ಅಲ್ಲಿ ಕಾಣಿಸ್ತೈತಲ್ವಾ ಬೇರೆ ಕಡೆ, ಅಲ್ಲಿ ಹೋದ್ರು.
ಕಾಣ್ತದಲ್ಲ ಇಲ್ಲಿ.
ಆ ಕಡೆ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಹೋದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಂತಂದರೆ, ಬಾರಿಸೋರು ಬಡಿಯೋರು ಫುಲ್ಲು ರಾತ್ರೆಲ್ಲ ಫುಲ್ಲು ಜೋರು.
ನಮ್ಮೂರ್ ಜಾತ್ರೆ, ಬೊಪ್ಲಾಪುರ ಜಾತ್ರೆ.
ಹೆಣ್ದೇವ್ರ ಜಾತ್ರೆ ಅಲ್ವಾ, ರಾತ್ರಿ ಎಲ್ಲ ಗಂಗೆಗೆ ಹೋಗೋದು, ಪೂಜೆ ಮಾಡೋದು, ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು.
ನೀರ್ ನೋಡು ಅವ್ನ ಎಂತಾಗ.
ಇಲ್ಲಿ ಮೂಲೆಯಲ್ಲಿ ಅಂದ್ರೆ ಒಂದ್ ಕಡೆ ಪಟಾಕಿ ಹಚ್ತಾ ಇದ್ರೆ,
ಹಚ್ಬಾರ್ರಲ್ಲ ಮಕ್ಳಕ್ಕ.
ಅವ್ರಿಗೆ ಟೈಮ್ ಚೆನ್ನಾಗಿಲ್ಲ ಅಂತ ಅದಕ್ಕೆ ಹಚ್ಕೊಳ್ರಿ.
ಇನ್ನೊಂದ್ ಕಡೆ ಅದು ಸಮಳ ಬಾರ್ಸೋರು ಇದ್ರು, ಇನ್ನೊಂದ್ ಕಡೆ ಇದು ವಾಲ್ಗ ಉಪ್ಪಿ ಹೋಗ್ತಾರಲ್ವಾ, ಆ ತರ ಇದ್ರು ನೋಡ್ರಿ.
ನೋಡ್ರಿ, ಅಲ್ಲಿ ಅಲ್ಲಿ ಒಬ್ಬರ ಹೆಂಗ್ ಬಿಡ್ತಿದಾರ ನೋಡ್ರಿ, ಒಬ್ರು ಸಪ್ರೇಟ್ ಆಗಿ ಬರ್ತಾರೆ ಈಗ ಇತ್ತಾಗ.
ಆ ತರ ಬಡಿಯೋರು ಕೂಡ ಹೋಗ್ತಾ ಇದ್ರು. ಇನ್ನೊಂದ್ ಕೆಲವಡೆ ಏನ್ ಖುಷಿ ಅಂತಂದ್ರೆ,
ಕಲ್ಲಿಡ್ಬೇಕನ ಈಗ ಅದಕ್ಕ? ಎದಕ್ ಕಲ್ಲಿಡ್ಬೇಕು?
ಅದು ಈ ತರ ಆ ಕಡೆ ಈ ಕಡೆ ಹೋಗ್ಬಾರ್ದಲ್ಲ.
ಹಳ್ಳಿಲಿ ಸ್ವಲ್ಪ ದೊಡ್ಡವರು ಇರ್ತಾರಲ್ವಾ, ಹಿರಿಯರು, ಅವರೆಲ್ಲ ಸೇರ್ಕೊಂಡು ದುರ್ಗಮ್ಮನ್ ಬಗ್ಗೆ ಹಾಡು ಹೇಳ್ತಾ ಇದ್ರು.
ಡಬ್ ಡಬ್ ಅನ್ಸಂತ ಆ ಕಡೆ ಈ ಕಡೆ ಹೋಗ್ಬಿಡುತ್ತಂತ. ಏ ಫ್ರಂಟ್ ಗೆಂದೆಲ್ಲ ಇಲ್ಲಿಗೆ ಅಪ್ಪಾಜಿ.
ಅದೇ ಹಿಂದಿನ ಕಾಲದಲ್ಲೆಲ್ಲ ಪದ ಹೇಳ್ತಾರಲ್ವಾ, ಆ ಥರ ಹಾಡು ಹೇಳ್ತಾ ಇದ್ರು.
ಮೇಲೆ ಹಚ್ಬೇಕು, ತೆಗಿ ಅತ್ತಾಗ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗಂತೂ.
ಹೋಗ್ಬಿಡತ್ತಾಗ.
ಎಷ್ಟ್ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು ಅಂದ್ರೆ, ಅದು ಎಷ್ಟು ವರ್ಷದಿಂದ ನೆನ್ಪಿಟ್ಕೊಂಡಿದ್ದಾರೆ ಅನ್ನೋದೇ ಒಂದು ಇದು ಆಶ್ಚರ್ಯ ಅವರು. ಯಾಕಂದ್ರೆ ಒಂದು ಐದಾರು ಜನ ಒಂದ್ ಆ ಥರ ಗ್ರೂಪ್ ಇತ್ತು.
ಪಟಾಕಿ ಹಚ್ಚಿದ್ರ ನೋಡ್ರಿ ಇವಾಗ.
ಅವ್ರೆಲ್ಲರೂ ಕೂಡ ಒಂದೇ ಥರದ್ರಲ್ಲಿ ಹಾಡು ಹೇಳೋರು. ಯಾಕಂದ್ರೆ ಯಾವಾಗ್ಲೂ ಹೇಳ್ಕೊಂತಾನೆ ಬರಲ್ವಲ್ಲ, ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ.
ಇಲ್ಲಿದ್ದ ತಗೊಂಡು ಗಾವಾಗಲ್ಲ ಅಂತ ಆ ಕಡೆಗೆ ಹಚ್ಚಕತ್ತಾರ ಪಟಾಕಿನ.
ಹಳೆಯ ಕಾಲದ್ದು ಸ್ವಲ್ಪ ಎಲ್ಲರೂ ಸೇರಿ ಹೇಳಿ ಕಂಠಪಾಠ ಹಾಕೋದು ಸ್ವಲ್ಪ ಕಡಿಮೆ ಅಲ್ವಾ.
ಈ ಹಚ್ಚಾರ ಅನ್ನಂಗ್ ಮಾಡ್ತಾರಲ್ಲ ಮತ್ತೆ. ಅಯ್ಯೋ, ಹಚ್ಚಿದ್ರಲ್ಲಿ. ಆ ಬಾ ಬಾ.
ಸೊ ನೋಡಿದ್ರೆ ಸ್ವಲ್ಪ ಇವಾಗಿನ ಕಾಲದವರು ಅನ್ನೋಕ್ಕಿಂತ ನಮ್ಮ ಅಮ್ಮನ ವಯಸ್ಸಿನವರು, ಅಜ್ಜಿ ವಯಸ್ಸಿನವರು, ಅಮ್ಮನ ವಯಸ್ಸಿನವರು ಕೂಡ ಎಲ್ಲ ಎಷ್ಟು ಚೆನ್ನಾಗಿ ಆಡ್ತಾ ಇದ್ರು ನೋಡಿ. ಪಟಾಕಿ ನೋಡಿ ಎಷ್ಟು ಚೆನ್ನಾಗಿದೆ.
ಪಟ ಪಟ. ಎತ್ತ ಹೋಗೋಲೆ.
ಒಬ್ಬ.
ಒಂದೊಂದ್ ಹತ್ರ ಬಿದ್ದು ಇನ್ನೊಂದೊಂದ್ ಹತ್ರ ಬಿದ್ದು. ಕಲರ್ ಕಲರ್ ಮಸ್ತು. ಇವಕ್ಕೆ ಎಷ್ಟ ರೊಕ್ಕ ಕೊಟ್ಟಿರ್ತಾರಂತೆ ಬಾಳ ಅಲ್ಲ?
ಹೌದು, ಗೌರವನಿಗೆ ನಮ್ಮೂರಾಗ ತರ್ತಾರೆ ಇಂಥವು.
ಹಾ. ನೋಡ್ರಲ್ಲಿ, ಅಲ್ಲಿ ಬಡಿಯಾಕ ಕುಂತಾರ, ಮತ್ತೆ ಪಟಾಕಿ ಹಚ್ಚಾರ. ಹೆಂಗೆ ದೇವ್ರ ಕಾರ್ಯಕ್ರಮ.
ಅಂತೂ ಅಲ್ಲಿ ಹಾಡೋದನ್ನ ನಾನು ಹತ್ರ ಹೋಗಿ ಸ್ವಲ್ಪ ಕೇಳಿಸ್ಕೊಳ್ಳೋಣ ಅಂತ ಕೇಳಿಸ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಬಂದೆ. ಅದು ಅವ್ರಿಗೆ ಗೊತ್ತಾಗ್ಲಿಲ್ಲ. ತುಂಬಾ ಅಂದ್ರೆ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ರು ಅಂದ್ರೆ ಎಲ್ಲರೂ ಒಂದೇ ರಾಗದಲ್ಲಿ ಹೇಳ್ತಾ ಇದ್ರು, ಅಷ್ಟೇ ಚೆನ್ನಾಗಿ. ಆ ಅಜ್ಜಿರಂತೂ ಎಷ್ಟ್ ಚೆನ್ನಾಗಿ ಹೇಳಿದ್ರು. ನಂಗೆ ಇಬ್ರು ಅಜ್ಜಿರಂದ್ರೆ ತುಂಬಾ ಇಷ್ಟ ಇದ್ರು, ಚೆನ್ನಾಗಿ ಹೇಳಿದ್ರು. ಬಟ್ ಅವ್ರ ಹೆಸರು ಗೊತ್ತಿಲ್ಲ.
ಹಂಗೆ ಊರವರೆಲ್ಲ ನಾವೆಲ್ಲ ದೇವ್ರ ಕರ್ಕೊಂಡು ಆ ಗಂಗೆ ಹತ್ರ ಬಂದ್ವಿ. ಗಂಗೆ ಹತ್ರ ಮಾಡಿ ಎಷ್ಟೊಂದು ಪದ್ಧತಿಗಳನ್ನ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಆವಾಗಿನ ಕಾಲದ ಪದ್ಧತಿಗಳೇ ಒಂದು, ಕೆಲವೊಂದು ಊರಲ್ಲಿ ಕೆಲವೊಂದು ಥರ ಪದ್ಧತಿಗಳು ಮಾಡ್ತಾರೆ. ಆದರೆ ಇಲ್ಲಿ ನಮ್ಮೂರಲ್ಲಂತೂ ತುಂಬ ಅಂದರೆ ತುಂಬ ಪದ್ಧತಿಗಳಿಗೆ ತುಂಬ ಬೆಲೆ ಕೊಡ್ತಾರೆ. ತುಂಬ ಚೆನ್ನಾಗಿರುವಂಥ ಕಾರ್ಯಕ್ರಮನ ಒಟ್ಟು ಎಲ್ಲರೂ ಸೇರಿ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ. ಒಂದು ಗಲಾಟೆ ಗಲಾಟೆ ಇಲ್ಲ, ಏನಿಲ್ಲ. ಎಷ್ಟೊಂದು ಹಬ್ಬ, ಅಷ್ಟೊಂದು ಜನ ಬಂದಿದ್ದಾರೆ ಏನು ಅಂದರೆ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಒಂದು ಈ ಥರ ಏನೇ ಸಂಭ್ರಮ ಇದ್ರೂ, ಏನೇ ದೇವ್ರ ಕಾರ್ಯಗಳಿದ್ರು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾರೆ. ಅದೊಂದು ಖುಷಿ. ಹಂಗೆ ಗಂಗೆ ಬಂದಾಗ ಎಷ್ಟೊಂದು ಕಂಕಣ ಆಲ್ರೆಡಿ ಕಟ್ಕೊಂಡ್ ಬಂದಿದ್ರು, ಆದ್ರೂ ಅಲ್ಲಿ ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಕಂಕಣ ಕೊಡ್ತಾರೆ ಕಟ್ಕೊಳ್ಳೋಕ್ಕೆ. ಹಂಗಾಗಿ ಎಷ್ಟೊಂದು ಕಂಕಣ ಅವ್ರು ಇದು ಮಾಡ್ಕೊಂಡು ಬಂದಿದ್ರು ಸ್ವಲ್ಪ ಸಾಲದು ಬಂದ್ವು. ಹಂಗಾಗಿ ಅಲ್ಲಿ ಪಕ್ಕ ಪಕ್ಕದವ್ರಿದ್ರಿಗೆ ನಮಗೆ ಮತ್ತು ಪಕ್ಕ ಪಕ್ಕದವ್ರಿದ್ದರಿಗೆ ಯಾರ್ಯಾರಿದ್ರು ಅವರೆಲ್ಲ ನಾವೇ ಇಸ್ಕೊಂಡು ಇಸ್ಕೊಂಡು ಎಲ್ಲರೂ ಕಟ್ಕೊಟ್ರು, ಇದನ್ನ ಕಂಕಣ ಕಟ್ಕೊಟ್ರು. ನಾವು ಕೂಡ ಅಷ್ಟೇ ಎಲ್ಲರೂ ಕುತ್ಕೊಂಡು ಎಲ್ಲ ಕಂಕಣನ ಕಟ್ಟಿದ್ವಿ. ಆ ದಾರಕ್ಕಂತೂ ಹೊಡೆದಾಡ್ಬಿಟ್ವಿ ನಾವೇನೆ ಹೆಣ್ಮಕ್ಳು. ಬೇಗ ಬೇಗ ದಾರ ಕೊಡು, ಕಟ್ಕೊಡ್ಬೇಕು ಅಂತೇಳಿ ಅವ್ರು ಸಾಕು ಅಂತ ಹೇಳಿದ್ರು. ಮತ್ತೆ ಮತ್ತೆ ಒಂದೆರಡು ಪೂಜೆಗೆ ಬೇಕಾಗಿತ್ತು, ಬೇಗ ಬೇಗ ಕೊಡ್ರಮ್ಮ, ಕಟ್ಟಿದ್ರೇನೋ ಯಾರಾದರೂ ಕೊಡ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಬೇಗ ಬೇಗ ಕಟ್ಟಿ ಕೊಡ್ತಾ ಇದ್ವಿ. ತುಂಬ ಇದು ಎಷ್ಟು 1 ಗಂಟೆನೋ ಆಗಿತ್ತು ಅವಾಗ ಅಲ್ಲೇ ಆ ಥರ ಹಿಂಗೆ ಕಟ್ಟಿ ಕಟ್ಟಿ ಕೊಟ್ವಿ. ನನ್ನ ಮಗಗೆ ವಿಡಿಯೋ ಹಿಡಿಯಪ್ಪ ಅಂತ ಹೇಳಿದರೆ ಅವ್ನು ನೋಡಿದ್ರೆ ವಿಡಿಯೋ ಎತ್ತೆ ತಗೋ ಮಾಡ್ತಾ ಇದ್ದ, ಅವ್ನು ಸರಿ ವಿಡಿಯೋ ಹಿಡಿತಾ ಇರಲಿಲ್ಲ. ಅದಕ್ಕೆ ಮತ್ತೆ ಇತ್ತಾಗ ಹಿಡಿಯೋ ಹಂಗೆ ಹಿಡಿಯೋ ಅಂತ ಹೇಳ್ತಾ ಇದ್ದೆ. ಒಂದು ಕಡೆ ಹೆಂಗೋ ಇದು ಮಾಡ್ಕೊಂಡು ಒಂದು ಸೆಲ್ಫಿ ಥರ ಅವ್ನಿಗೆ ಹಿಡ್ಕೊಂಡು ಕಟ್ಟೋಕೆ ಹೇಳ್ದೆ, ಹಿಡ್ಕೊಳಕ್ಕಿದ್ದೆ.
ಹಂಗೆ ಎಲ್ಲಿ ಕಟ್ಬಿಡೋಣ ಒಂದೆರಡು ದಾರ ಎರಡು ಅದಾವು ಕೈಲಿ.
ಮತ್ತು ನಾನು ಅವನ್ನ ಕಂಕಣ ಕಟ್ತಾ ಇದ್ವಿ, ಕಟ್ಬಿಟ್ಟು ಕಳಿಸಿದ್ವಿ.
ಇನ್ ಒಂದಾದ್ರ ಆತು.
ತುಂಬ ಚೆನ್ನಾಗಿತ್ತು. ಏನೋ ಒಂಥರ ದೇವ್ರದ್ದು ಅಂದ ತಕ್ಷಣ ಏನೋ ಒಂಥರ ವೈಬ್ರೇಷನ್ ಆಗುತ್ತಲ್ವ, ಅಷ್ಟು ಅವು ಏನೋ ಒಂಥರ ಬಡಿಯೋದು ಅವೆಲ್ಲ ಕೇಳಿಸ್ಕೊಂಡ್ರೆ, ಮಂತ್ರ ಎಲ್ಲ ಕೇಳಿಸ್ಕೊಂಡ್ರೆ ಏನೋ ಒಂಥರ ಅನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ.
ಆದೊಂದ ಯಾರನ್ನ ಏನ್ ಮಾಡಕ್ ಸ್ವಲ್ಪ ದೂರ ಹಿಡಿ. ಹಿಂಗ್ ಹಿಡ್ಕೋಬೇಕು ಸುಮ್ನೆ ಹಿಡ್ಕೊಂಡಿಲ್ಲ ನಂಗೆ ಹಿಡ್ಕೋಬೇಕು.
ಭಕ್ತಿ ಅನ್ನೋದು ಬರುತ್ತೆ ಸ್ವಲ್ಪ ಜಾಸ್ತಿ ಅಂತ. ಇವಾಗಿನ ಮಕ್ಳಿಗೆಲ್ಲ ಸ್ವಲ್ಪ ಈ ಥರ ಎಲ್ಲ ತೋರಿಸಿದ್ರೆ ಇನ್ನೂ ಚೆನ್ನಾಗಿ ಅವ್ರಿಗೂ ಸ್ವಲ್ಪ ಮೈಂಡಲ್ಲಿ ಉಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾವು ಎಲ್ಲ ದೇವ್ರದ್ದು ಏನೇ ಇರಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಸ್ವಲ್ಪ.
ಇದನ್ನ ಹಿಂಗ್ ಮಾಡ್ಬೇಕು ಹಂಗ.
ಅದು ನಮ್ಮೂರಲ್ವಾ, ಅದು ಬೇರೆ ನಮ್ಮೂರಲ್ವಾ, ಹಂಗಾಗಿ ಅವ್ರು ಮುಂಚೆನೇ ಹೋಗಿದ್ರು, ಒಂದು 4 ದಿನ ಮುಂಚೆನೇ ಹೋಗಿದ್ರು, ಹಬ್ಬಕ್ಕೆ 4 ದಿನ ಮುಂಚೆನೇ ಹೋಗಿದ್ರು. ಅವ್ರಿಗೂ ಒಂಥರ ಶಾಲೆ ರಜೆ ಮಾಡಿದ್ರೆ ಸಾಕು ಅನ್ನಂಗೆ ಅವ್ರಿಗೂ ಖುಷಿ ಆಯಿತು, ಅದಕ್ಕೋಸ್ಕರನೇ ಹೋದರು. ತುಂಬ ಚೆನ್ನಾಗಿತ್ತು. ಎಷ್ಟು ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಮಗೆ ಬೇರೆ ನಿದ್ದೆ ಬರ್ತಾಯಿತ್ತು, ಆದರೂ ಜನ ನೋಡಿ ಈ ಕಾರ್ಯಕ್ರಮ ನೋಡಿ ಮತ್ತು ನಿದ್ದೆ ಸ್ವಲ್ಪ ಹಂಗೆ ಹೋಗ್ತಾ ಇತ್ತು, ನಿದ್ದೆ ಬರ್ತಾಯಿತ್ತು ಹೋಗ್ತಾಯಿತ್ತು. ಹಬ್ಬ ಎಲ್ಲ ಮುಗೀತು. ಆಮೇಲೆ ನ್ಯೂ ಇಯರ್ ಬಂತಲ್ವ, ಸೊ ನಮ್ಮ ಮನೆಯವ್ರು ಕೇಕ್ ತಂದಿದ್ದರು, ಅದಕ್ಕೆ ನಾವೆಲ್ಲರೂ ನಿಂತ್ಕೊಂಡು ಕೇಕ್ ಕಟ್ ಮಾಡಿದ್ವಿ.
Happy new year.
ಹಿಂದಕ್ಕೆ ಸರಿ ಸರಿ. ಕೃಷ್ಣ ವಿಹಾರ ಮಾಡಿ ಮತ್ತೆ ವಾಪಸ್ ಊರಿಗೆ ಬಂದ್ವಿ.